ನಾನು ಹಾಕಿರೋ ವಿಚಾರಗಳಿಂದ ನನ್ನನ್ನ ಜೈಲಲ್ಲಿ ಬಂಧಿಸಿದ್ರು. ಅದನ್ನ ಪೊಲೀಸು ಎಷ್ಟೋ ಒಂದು ಅದು ಅನೈತಿಕತೆ ಅಷ್ಟೇ ಅಲ್ಲ, ಒಂದು ಅಕ್ರಮವಾಗಿ ಒಂದು ಪ್ರೋಟೋಕಾಲ್ ಇಲ್ಲದೆ ಯಾವ ಕಾನೂನು ಪಾಲಿಸದೆ ಏಕಾಏಕಿ ನಮ್ಮನ್ನ ಬಂಧಿಸ್ಬಿಟ್ಟಿದ್ರು. ಕಂಪ್ಲೇಂಟು ಇರಲಿಲ್ಲ, ಏನೇನೋ ಒಂದು ಕಿಡ್ನಾಪ್ ಇರೋ ರೀತಿ. ನಾಪ್ಕ ಇಟ್ಕೊಳ್ಳಿ, ನಮ್ಮ ಶತ್ರುಗಳು ಯಾರೋ ಟೋಪಿ ಹಾಕೊಂಡು ಗಡ್ಡ ಬಿಟ್ಕೊಂಡು ಒಂದು ಇದಾಕೊಳ್ಳೋದು, ಒಂದು ಬುರ್ಕಾ ಹಾಕೊಂಡು ಆ ಶತ್ರು ಅನ್ನೋದು ಸುಳ್ಳು. ಅವ್ರು ನಮ್ಮ ಶತ್ರು, ಅವರು ನಮ್ಮ ತರನೇ ಕಷ್ಟ ಅನುಭವಿಸ್ತಾ ಇದ್ದಾರೆ. ಸಮಾನತಾವಾದಿಗಳು. ನಮಗೆ ಯಾವುದೋ ಒಂದು ಕೇಸರಿ ಜೆಂಡಾ ಅಥವಾ ಇದನ್ನೇ ಒಂದು ಘೋಷಣೆ ಕೂಗದೆ ಅವರೇ ನಮ್ಮ ಶತ್ರು. ನಮ್ಮ ಶತ್ರು ಯಾರು ಅಂತ ಜ್ಞಾಪಕ ಇಟ್ಕೊಳ್ಳಿ, ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ ನಮ್ಮ ಶತ್ರು. ಇವತ್ತಿನ ದಿನ ಮುಖ್ಯಮಂತ್ರಿಯವರು ಮಾತಾಡ್ತಾರೆ, ನಾನು ಶಿಕ್ಷಣದಿಂದ ಓದಿರೋದ್ರಿಂದ ಮುಖ್ಯಮಂತ್ರಿ ಆಗಿದ್ದೀನಿ, ನಾನು ಮುಖ್ಯಮಂತ್ರಿ ಓದಿಲ್ಲ ಅಂದ್ರೆ ಎಲ್ಲ ಒಂದ್ ಕಡೆ ದನ ಮೇಯಿಸೋದು ಎಮ್ಮೆ ಮೇಯಿಸೋದು ಮಾಡ್ತಾ ಇದ್ದಾರೆ. ಯಾಕೆ ಮುಖ್ಯಮಂತ್ರಿಯವರೇ ನಿಮ್ಮ ಕಣ್ಣಲ್ಲಿ ದನ ಮೇಯಿಸೋದು ಎಮ್ಮೆ ಮೇಯಿಸೋದು ಕಡಿಮೆ? ಯಾಕೆ ಬರೀ IAS KS ಅಥವಾ ನೀವು ಮುಖ್ಯಮಂತ್ರಿಯವರೇ ಮಾತ್ರ ನೀವು ಏನು ಉತ್ತಮನಾ? ದುಡ್ಡಿಲ್ಲ ಅಂತಾರೆ, ಆದ್ರೆ ದೊಡ್ಡ ಮಟ್ಟಕ್ಕೆ ಇವಾಗ ಒಂದ್ ಎರಡನೇ ಏರ್ಪೋರ್ಟ್ ಕಟ್ತಾ ಇದೆ. ಎರಡನೇ ಏರ್ಪೋರ್ಟ್, ಮೊದಲನೇ ಏರ್ಪೋರ್ಟ್ ನೀವೇನಾದ್ರು ನೋಡಿದ್ದೀರಾ ನನಗೆ ಗೊತ್ತಿಲ್ಲ. ಮೊದಲನೇ ಏರ್ಪೋರ್ಟ್ ಎಷ್ಟು ಬೃಹತಾಕಾರವಾಗಿದೆ, ಅದನ್ನು ಬೆಳೆಸಿ T1 T2 T3 ಅಂತ ಬೆಳೆಸ್ತಾ ಇದ್ದಾರೆ. ಇವಾಗ ಮತ್ತೊಂದು ಏರ್ಪೋರ್ಟ್ ಬೇಕಾ? ಏರ್ಪೋರ್ಟ್ ಯಾರಿಗೆ? ಈ ವ್ಯವಸ್ಥೆ ಶ್ರೀಮಂತರಿಗೆ, ಆಳ್ತಿರೋ ವರ್ಗಕ್ಕೆ, ಇವರಿಗೆ ಲಾಭ ಮಾಡ್ಕೊಡ್ತಾರೆ. ಈ ಒಂದು ಏರ್ಪೋರ್ಟ್ ಮಾಡಿದ್ರೆ ಏನ್ ಬೇಕು? 4,500 ಎಕರೆ ಭೂಮಿ ಬೇಕು. ಬೆಂಗಳೂರಿನ ಶ್ರೀಮಂತರ ಪರವಾಗಿ ಅದ್ ಬೇಕಾ, ದುಡ್ಡು ಬೇಕಾಗತ್ತೆ. ರೈತರ ಭೂಮಿನೂ ಕಿತ್ಕೊಂತಾರೆ, ಭೂ ಮಾಫಿಯಾಗಳಿಗೆ ಲಾಭ ಆಗತ್ತೆ, ಇವ್ರ ಮಕ್ಕಳು ಮೊಮ್ಮಕ್ಕಳಿಗೆ ಲಾಭ ಆಗತ್ತೆ. ನಮಗೆ ಜನರಿಗೆ ಒಂದು ಎರಡನೇ ಏರ್ಪೋರ್ಟ್ ಇದ್ರೆ ನಮಗೆ ನ್ಯಾಯ ಅಂದ್ರೆ ಯಾರ ಕಷ್ಟ ಆಗಿದೆಯೋ ಅವ್ರು ಜಾಸ್ತಿ ಪಡಿಬೇಕು. ಯಾರಿಗೆ ಜಾಸ್ತಿ ಸಿಕ್ಕಿದ್ಯೋ ಅದು ನನ್ನಂತವನು, ಇಲ್ಲೆಲ್ಲರಿಗಿಂತ ಜಾಸ್ತಿ ಸಿಕ್ಕಿದೀನಿ, ನನ್ನ ಬೆವರಿಂದ ಅಲ್ಲ, ಬೆವರು ಸುರಿಸೋರು ಏನೂ ಸಿಗಲ್ಲ. ಅದು ಒಂದು ಹುಟ್ಟಿರೋದ್ರಿಂದ, ಅದು ಈ ಅಸಮಾನತೆಯ ವ್ಯವಸ್ಥೆಯಿಂದ, ಅದು ಒಂದು ಕೊಳಕು ಭೇದ ಭಾವನೆಯಿಂದ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಜೈ ಭೀಮ್. ಹಿರಿಯರೇ, ವೇದಿಕೆ ಮೇಲೆ ಗಣ್ಯರೇ, ಸ್ನೇಹಿತರೇ, ಇವತ್ತು ನಿಮ್ಮೆಲ್ಲರ ಜೊತೆ ಈ ಒಂದು ಅರ್ಥಪೂರ್ಣವಾದ ಒಂದು ಹರಿರಾಮ್ ಅವರ ಹುಟ್ಟುಹಬ್ಬ ಮತ್ತೆ ಒಂದು ಸಮಾಜ ಸೇವೆ ಕನ್ನಡಕ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಬಹಳ ಸಂತೋಷ ಆಗಿದೆ. ಭಾರತೀಯ ಪರಿವರ್ತನಾ ಸಂಘ ಅನೇಕ ವರ್ಷಗಳಿಂದ ಪಾವಗಡದಲ್ಲಿ, Karnataka ದಾದ್ಯಂತ ಹರಿರಾಮ್ ಅವರ ನೇತೃತ್ವದಲ್ಲಿ ಕೆಂಚ ಮತ್ತು ಎಷ್ಟೋ ಜನ ಸಮಾನತಾವಾದಿಗಳು ಒಂದು ಉತ್ತಮ ಸಮಾಜಕ್ಕೆ ಹೇಗೆ ಕಟ್ಬೋದು, ಅದಕ್ಕೆ ಹೇಗೆ ನಾವು ಸಮಾಜಕ್ಕೆ ವಾಪಸ್ ಕೊಡ್ಬೋದು, ಸಮಾಜನ ಏನು ಪಡೆಯೋದಲ್ಲ, ಸಮಾಜನ ವಾಪಸ್ ಕೊಟ್ಬಿಟ್ಟು ನಾವು ಉತ್ತಮ ಸಮಾಜ ಹೇಗೆ ಕಟ್ಬೋದು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ನಮಗೆ ಅನೇಕರು ಸಮಾಜದ ನಿರ್ಮಾಣದಲ್ಲಿ, ಉತ್ತಮ ಸಮಾಜ ನಿರ್ಮಾಣದಲ್ಲಿ ಕರೆದಿದ್ದಾರೆ. ಭಾಸ್ಕರ್ ಪ್ರಸಾದ್ ಅವರು, ಮೋಹನ್ ದಾಸರಿ ಅವರು, VR carpent ಅವರು, ದಲಿತ್ ರಮೇಶ್ ಅವರು, ಮತ್ತೆ ನಮ್ಮ ಅಂಗನವಾಡಿ ಅಕ್ಕವರು, ಇವರೆಲ್ಲರೂ ಕರೆಸಿ ನಮಗೆ ಈ ವಿತರಣೆ ಕಾರ್ಯಕ್ರಮ ಮಾಡ್ತಿರೋದು ಬಹಳ ಸಂತೋಷ ಆಗುತ್ತೆ. ನನಗೆ ಹರಿರಾಮ್ ಅವರು ಹೇಳಬೇಕು ಅಂದ್ರೆ, ಅವ್ರ ಹುಟ್ಟುಹಬ್ಬದ ದಿನ ಅವ್ರು ಕೇವಲ ಕನ್ನಡಕ ವಿತರಣೆ ಮಾಡಿ ಕಣ್ಣಿನ ದೃಷ್ಟಿ ಕೊಡ್ತಾ ಇಲ್ಲ, ಅವರು ಒಂದು ಸಮಾಜನ ಅರ್ಥ ಮಾಡ್ಕೊಂಡು ಅದಕ್ಕೆ ಪರಿಹಾರ ಕೊಟ್ಟ ಒಂದು ಮಾರ್ಗ, ಅದಕ್ಕೆ ಒಂದು ದೃಷ್ಟಿ ಕೊಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನನಗೆ ಅದರ ಬಗ್ಗೆ ಬಹಳ ಗೌರವ.
ಮತ್ತೆ ನಾನು ಫಸ್ಟ್ ನನ್ನ ಮಾತು ಶುರು ಮಾಡಬೇಕು ಅಂದ್ರೆ, ನಾನು ಇವತ್ತು ಹರಿರಾಮ್ ಅವ್ರ ಹುಟ್ಟುಹಬ್ಬ, ಹರಿರಾಮ್ ಅವ್ರ ಬಗ್ಗೆ ಕೆಲವು ಮುಖ್ಯವಾದ ವಿಚಾರಗಳು ನನ್ನ ಅವ್ರ ಜೊತೆ ಪಯಣ ನಾನು ಹೇಳಕ್ ಇಷ್ಟಪಡ್ತೀನಿ. 2015ರಲ್ಲಿ ಒಂದು ಚುನಾವಣೆ ನಡೀತು, ಒಂದು BBMP ಅಂತ ಬೆಂಗಳೂರಿನಲ್ಲಿ ಒಂದು ಚುನಾವಣೆ ನಡೀತಾ ಇತ್ತು. ಅವಾಗ ತಾನೇ ನಾನು Cinema ರಂಗದಲ್ಲೂ ಇದ್ದೆ, Cinema ರಂಗದಲ್ಲಿ ಬೇರೆ ಚಳುವಳಿಗೆ ಸೇರ್ಕೋಬೇಕು ಅಂತ ಚಳುವಳಿ ಕೆಲಸ ಮಾಡ್ತಾ ಇದ್ದೆ. ನಾನು ಚಳುವಳಿಗೆ ಹೊಸಬ, ನಂಗೆ ಚಳುವಳಿ ಬಗ್ಗೆ ಜಾಸ್ತಿ ಗೊತ್ತಿರಲಿಲ್ಲ. ಅವ್ರು ನನ್ನನ್ನು ಕರೆಸಿದ್ರು. ನಾನು ಆ ಸಂದರ್ಭದಲ್ಲಿ ನಾನು ಅನೇಕ ನನಗನ್ಸಿದ್ದು, ನನಗೆ ನನ್ನ ಲಾಭಕ್ಕನ್ನೋದಕ್ಕಿಂತ ಒಂದು ಉತ್ತಮ ಸಮಾಜಕ್ಕೆ ಏನೇನು ಬೇಕು ಅನ್ನೋದನ್ನ ನಾನು ಮಾತಾಡಿದೆ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಪರನೂ ಬಂತು, ವಿರೋಧನೂ ಬಂತು. ಆದರೆ ಹರಿರಾಮ್ ಅವರು ಅವಾಗ ಅನೇಕ ಯುವಕರನ್ನ ಕರ್ಕೊಂಡ್ಬಂದು ನನ್ನ ಮಾತನ್ನು ಕೇಳಿಸ್ಕೊಂಡ್ರು 2015. ಅವರು ಅದನ್ನೇನು ಹೇಳಿದ್ರು ಅಂದ್ರೆ, ಆ ಮಾತನ್ನು ಕೇಳಿಸ್ಕೊಂಡಾದ್ಮೇಲೆ ಚೇತನಿಗೂ ಸಮಾಜಮುಖಿ ಕಾಳಜಿ ಇದೆ, ನಮ್ಮ ಹಾಗೆ ಒಂದು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ, ಅವ್ರನ್ನ ಕರ್ಕೊಂಡ್ಬಂದು ಬೇರೆ ಬೇರೆ ಕಡೆ ಮಾತಾಡ್ಸೋಣ, ಅವ್ರಿಗೂ ಅವಕಾಶ ಕೊಡೋಣ, ಒಂದು ವೇದಿಕೆ ಕೊಡೋಣ ಅಂತ ದೊಡ್ಡ ಮನಸ್ಥಿತಿನಲ್ಲಿ ನನಗೆ ಅನೇಕ ಕಡೆ BVS ಮಾತಾಡೋಕೆ ಅವಕಾಶ ಕೊಟ್ಟರು. ಅದೇನ್ ತೋರ್ಸತ್ತೆ ನಮಗೆ ಮುಖ್ಯವಾಗಿ ಅಂದ್ರೆ, ಹರಿರಾಮ್ ಅಂತವ್ರು ಇಲ್ಲಿರೋ ಅನೇಕರು ನಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಅವ್ರು ಕೆಲಸ ಮಾಡೋದಲ್ಲ, ಯಾರಿಗೆ ಉತ್ತಮವಾಗಿ ಸಮಾಜದ ವಿಚಾರಗಳಿದೆಯೋ ಅವ್ರಿಗೆ ಒಂದು ವೇದಿಕೆ ಕೊಡಬೇಕು, ಅವ್ರನ್ನ ಬೆಳೆಸ್ಬೇಕು. ಅದೇ ಒಂದು ನಿಜವಾದ ಲೀಡರ್ ಗುಣ. ಲೀಡರ್ ಗುಣ ನಾನೇ ಬೆಳಿಬೇಕಲ್ಲ, ಲೀಡರ್ ಗುಣ ಬೇರೆ ಬೇರೆಯವರ ಆಲೋಚನೆ ನಾನು ಬೆಳೆಸೋ ಒಂದು ಮುಖ್ಯವಾದ ಮನಸ್ಥಿತಿ. ಅದು ನನಗೆ ಬಹಳ ಸಂತೋಷ ಆಯಿತು. ಹಾಗೆ ನನಗೆ ಹೋದ ವರ್ಷ, ಅದಕ್ಕಿಂತ ಮುಂಚೆದ ವರ್ಷ 2022-23ರಲ್ಲಿ ನಾನು ಹಾಕಿರೋ ವಿಚಾರಗಳಿಂದ ನನ್ನನ್ನ ಜೈಲಲ್ಲಿ ಬಂಧಿಸಿದ್ರು. ಅದನ್ನ ಪೊಲೀಸು ಎಷ್ಟೋ ಒಂದು ಅದು ಅನೈತಿಕತೆ ಅಷ್ಟೇ ಅಲ್ಲ, ಒಂದು ಅಕ್ರಮವಾಗಿ ಒಂದು ಪ್ರೋಟೋಕಾಲ್ ಇಲ್ಲದೆ ಯಾವ ಕಾನೂನು ಪಾಲಿಸದೆ ಏಕಾಏಕಿ ನಮ್ಮನ್ನ ಬಂಧಿಸ್ಬಿಟ್ಟಿದ್ರು. ಕಂಪ್ಲೇಂಟು ಇರ್ಲಿಲ್ಲ, ಏನೇನೋ ಒಂದು ಕಿಡ್ನಾಪ್ ಇರೋ ರೀತಿಯಲ್ಲಿ ಮಾಡಿ. ಹರಿರಾಮ್ ಅವರು, ಅನೇಕ ಸಂಘಟಿತರು, ದಲಿತ ಸಂಘಟನೆಗಳು, ಎಷ್ಟು ಸಮಾನತಾವಾದಿಗಳು ಬಂದು ನನ್ನ ಜೊತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ನ ಪ್ರಶ್ನೆ ಮಾಡಿ, ಮತ್ತೆ ನನ್ನ ಜೊತೆ ಕೋರ್ಟ್ಗೆ ನನಗೆ ಸಮಸ್ಯೆ ಆದ ಕೋರ್ಟ್ನಲ್ಲೂ ನಿಂತು ನಮಗೆ ನ್ಯಾಯ ಸಿಗ್ಬೇಕು ಅಂತ ನಿಂತು, ನಾನು ಹರಿರಾಮ್ಗೆ, ನಾನು ಅವ್ರಿಗೆ ನನ್ನಿಂದ ಯಾವ ಒಂದು ವೈಯಕ್ತಿಕ ಸಹಾಯನೂ ಆಗಿಲ್ಲ, ಆದ್ರೆ ಈ ವಿಚಾರಗಳು ನಮಗೆ ಬೇಕಾಗಿದೆ, ನಾವೆಲ್ಲರೂ ಒಂದೇ ಅನ್ನೋ ರೀತಿನಲ್ಲಿ ನನಗೆ ಕಷ್ಟ ಆದಾಗ ನಿಂತು. ಇವತ್ತಿನ ದಿನ ಸಮಾಜದಲ್ಲಿ ಏನಾಗತ್ತೆ ಅಂದ್ರೆ, ನಾವು ಸಹಾಯ ಮಾಡೋರೇ ನಮ್ಮ ಜೊತೆ ನಿಂತ್ಕೊಳ್ಳಲ್ಲ ಅಥವಾ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಆದ್ರೆ ನನಗೆ ಯಾವುದೇ ಅವ್ರಿಗೆ ಸಹಾಯ ಮಾಡದೇ ಇದ್ರು ಇಲ್ಲ, ಈ ವಿಚಾರಗಳು ನಮಗೆ ಬಹಳ ಮುಖ್ಯ ಅನ್ನೋ ರೀತಿ ನನ್ನ ವಿಚಾರಕ್ಕೋಸ್ಕರ ನನ್ನ ಜೊತೆ ನಿಂತಿರೋರು ಅವ್ರು ಯಾವಾಗಲೂ ನಮ್ಮವರು. ಅದನ್ನ ನಾನು ಯಾವತ್ತೂ ಸಹ ಮರೆಯಲ್ಲ, ಅದಕ್ಕೆ ನಾನು ಚಿರಋಣಿ. ಮತ್ತೆ ಮೂರನೇದೇನಂದ್ರೆ, ಇದೇ ಒಂದು 6 ತಿಂಗಳ ಹಿಂದೆ ನನ್ನ ಒಂದು ಹುಟ್ಟುಹಬ್ಬ ಆಗಿತ್ತು. ಅದೇ ಒಂದು ಹುಟ್ಟುಹಬ್ಬ ನಮ್ಮ ಸಮಾನತಾವಾದ ಯುವಕರೆಲ್ಲ ಸೇರಿ ಹುಟ್ಟುಹಬ್ಬ ಆಚರಿಸಿದ್ರು. ಅವಾಗ ಹರಿರಾಮ್ ಅವರು, ಭಾಸ್ಕರ್ ಪ್ರಸಾದ್ ಅವರು, ಅನೇಕ ಸ್ನೇಹಿತರು, ಹೋರಾಟಗಾರರು ಬಂದಿದ್ರು. ಅವಾಗ ಹರಿರಾಮ್ ಅವರು ಒಳ್ಳೆ ಮಾತುಗಳು ಆಡಿದ್ರು. ಅದ್ರ ಜೊತೆ ಒಂದು ಮುಖ್ಯವಾದ ವಿಚಾರ ಹೇಳಿದ್ರು, ನಾನು ಚೇತನಿಂದ ಕೆಲವು ವಿಚಾರಗಳು, ಅನೇಕ ವಿಚಾರಗಳು ಕಲ್ತಿದ್ದೀನಿ ಅಂತ ಒಂದು ಮಾತು ಹೇಳಿದ್ರು. ಹರಿರಾಮ್ ಅವರು ನನ್ಕಿಂತ 10-15 ವರ್ಷದಿಂದ ಚಳುವಳಿಲಿದ್ದಾರೆ, ನನ್ಕಿಂತ 7-8 ವರ್ಷ ದೊಡ್ಡವರು, ಅವರಿಗೆ ಬಹಳ ಅಧ್ಯಯನ ಇದೆ, ಅವರು ಪ್ರೊಫೆಸರ್ ಆಗಿ ಎಷ್ಟೋ ಜನ ಓದಿಸಿದ್ದಾರೆ. ಆದ್ರೂ ಕೂಡ ಅವ್ರಿಗಿಂತ ಕಿರಿಯರಿಂದ ಕಲಿಯೋ ಮನಸ್ಥಿತಿ, ಅದು ವೇದಿಕೆಯಲ್ಲಿ ಹೇಳ್ಕೊಳ್ಳೋ ಮನಸ್ಥಿತಿ ಇದೆಯಲ್ಲ, ಅದು ಬಹಳ ದೊಡ್ಡ ಗುಣ.
ನಾವು ಮನುಷ್ಯರಾಗಿ ಪ್ರತಿ ಒಂದು ನಿಮಿಷನೂ ವಿಕಾಸ ಇರಬೇಕು, ಪ್ರತಿ ಒಬ್ಬರಿಂದ ಕಲಿಯೋದಿದೆ. ನಿಮ್ ಪ್ರತಿಯೊಬ್ಬರಿಗೂ ನಮಗೆ ಗೊತ್ತಿಲ್ಲದೆ ಇರೋ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಿಮಗೆ ಗೊತ್ತಿದ್ರೆ ನಮಗೂ ಗೊತ್ತಿರಬಹುದು. ಆ ಯೋಚನೆ ಇಟ್ಕೊಂಡು ಆ ಒಂದು ವಿನಯ ಮತ್ತೆ ಆಲೋಚನೆ ಶಕ್ತಿ ಹರಿರಾಮ್ ಅವರಲ್ಲಿದೆ. ಸೊ ನನಗೆ ಅದನ್ನು ಬಹಳ ನನಗೆ ಮೆಚ್ಚುಗೆ ಇದೆ, ಗೌರವ ಇದೆ. ಹರಿರಾಮ್ ಅಂತವರು, ಭಾಸ್ಕರ್ ಪ್ರಸಾದ್ ಅಂತವರು, ಮೋಹನ್ ದಾಸರಿ ಅಂತವರು, ಇವತ್ತಿನ ಈ ಆಲೋಚನೆಗಳಿರೋರು ನಮಗೆ ನಮ್ಮ ಪ್ರತಿನಿಧಿಗಳಾಗಬೇಕು. ನಮ್ಮ ಪರವಾಗಿ, ನಮ್ಮ ಪರವಾದ ನ್ಯಾಯಕ್ಕೋಸ್ಕರ ನಿಂತು ಮಾತಾಡಬೇಕು. ನಮ್ಮ ಪರವಾಗಿ ಅವರು ಬೇರೆ ಬೇರೆ ಕಡೆ ಸುತ್ತಾಡಿ ಜಾಗೃತಿ ಮೂಡಿಸಿ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಮಗಾಗಿರೋ ಕಷ್ಟ ಆಗದೆ ಇರಂಗೆ ನೋಡ್ಕೋಬೇಕು. ಅದ್ರಲ್ಲಿ ಅವ್ರ ಸಾಮರ್ಥ್ಯ ಇದೆ. ನಾವು ಎಂದೆಂದಿಗೂ ಅವ್ರ ಜೊತೆ ನಿಂತ್ಕೋಬೇಕು. ನಾನು ಸಹ ನಿಂತ್ಕೊಂತೀನಿ. ಮತ್ತೆ ಸ್ನೇಹಿತರೆ, ಹರಿರಾಮ್ ಅವರು ಒಂದು ಮಾತು ಹೇಳಿದ್ರು. ನಾನು ಬರ್ತಾ ಇಲ್ಲಿ ಪಾವಗಡದಲ್ಲಿ ಆಸ್ಪತ್ರೆಯಲ್ಲಿ ಇದೇ ವಾರ ಒಂದೆರಡು ವಾರದಿಂದ ಒಂದು 5-6 ಜನ ಮಹಿಳೆಯರು ಡೆಲಿವರಿ ಆಗ್ತಿದ್ದಾಗ ಕಾರಣಾಂತರಗಳಿಂದ ಸ್ಟೆರಿಲೈಸೇಷನ್ ಕಾರಣಗಳು ಅಥವಾ ಮೆಡಿಕಲ್ ಸಿಸ್ಟಮ್ನಲ್ಲಿ ಲೋಪದೋಷಗಳ ಕಾರಣಗಳು, ಆಸ್ಪತ್ರೆಯ ಡಾಕ್ಟರ್ಸ್ಗಳಿಲ್ಲ, ಟ್ರೀಟ್ಮೆಂಟ್ ಸರಿಯಾಗಿಲ್ಲ, ಬೇರೆ ಬೇರೆ ತರ ಅಲ್ಲಿ ಬ್ಲಡ್ ಬ್ಯಾಂಕ್ ಕೊಟ್ಟರು ತುಮಕೂರಿಂದ ಬ್ಲಡ್ ಬ್ಯಾಂಕ್ ಇಂದ ತರಿಸ್ಬೇಕು ಬ್ಲಡ್ ಅಂತ ಹೇಳಿದಾಗ ಇವರೆಲ್ಲ ಸತ್ತೋಗಿದ್ರು ಅಂತ ಕೇಳಿ ನನಗೆ ಬಹಳ ನೋವಾಯ್ತು. ನೋಡಿ ಹೆಂಗೆ ನಮ್ಮ ಸಮಾಜದಲ್ಲಿರೋ ಜನ ಯಾರ್ಯಾರು ನಮಗೆ ಸರಿಸಮಾನದ ಮನುಷ್ಯರು, ಆದ್ರೆ ಅವ್ರಿಗೆ ಸರಿಸಮಾನವಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅವ್ರ ಜೀವನಕ್ಕೆ, ಪಾವಗಡದಲ್ಲಿರೋ ಜನರಿಗೆ ಜೀವನಕ್ಕೆ ಬೆಲೆ ಇಲ್ಲ. ಪಾವಗಡದಲ್ಲಿರೋ ಜನರಿಗೆ ಕಷ್ಟ ಆದ್ರೆ ಯಾರು ಕೇಳಿಸ್ಕೊಳ್ಳೋರಿಲ್ಲ. ಈ ವ್ಯವಸ್ಥೆ ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಾರೆ ಪಾವಗಡ ಜನನ. ಈ ವ್ಯವಸ್ಥೆ ಒಂದಿಷ್ಟು ಕೇರ್ಲೆಸ್ ಮಾಡ್ತಾರೆ. ಈ ವ್ಯವಸ್ಥೆಯಲ್ಲಿ ಮಗು ಕೊಡ್ತಿರುವಾಗ್ಲೂ ಕೂಡ ಜೀವಂತವಾಗಿ ಈ ಮಹಿಳೆಯನ್ನು ಉಳ್ಸಕ್ಕಾಗ್ದಿರೋ ವ್ಯವಸ್ಥೆ ಯಾಕಿದು ಸಮಸ್ಯೆ? ನೋಡಿ, ಇದು ಯಾಕಿದು ಸಮಸ್ಯೆ ಅಂದ್ರೆ, ಒಂದು ಖಾಸಗೀಕರಣ ಸಮಸ್ಯೆ, ತಳಮಟ್ಟದಲ್ಲಿರೋ ನಿರ್ಲಕ್ಷ್ಯ ಸಮಸ್ಯೆ, ಶೋಷಿತ ವರ್ಗ ಹೆಂಗಾರು ಬದುಕಲಿ ಅನ್ನೋ ಸಮಸ್ಯೆ, ಇವೆಲ್ಲನೂ ಕೂಡ ಸಮಸ್ಯೆ ಅಂತ ನಾವು ಸರಿಪಡಿಸ್ಬೇಕು ಅಂದ್ರೆ ನಮಗೆ ನಮ್ಮ ಶತ್ರುಗಳು ಯಾರು ಅಂತ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇವತ್ತಿನ ದಿನ ನಾವೆಲ್ಲರೂ ಬೇರೆ ಬೇರೆ ಜಾತಿಗಳಿಂದ ಬರ್ತೀನಿ, ಎಷ್ಟೋ ಸರಿ ಬೇರೆ ಬೇರೆ ವಯಸ್ಸಿನಲ್ಲಿ ಇದೀವಿ, ಬೇರೆ ಬೇರೆ ಊರುಗಳಿಂದ ಬರ್ತೀವಿ, ಬೇರೆ ಬೇರೆ ಅನುಭವಗಳಿಂದ ಬರ್ತೀವಿ. ಆದ್ರೆ ನಾವೆಲ್ಲ ಗಟ್ಟಿ ಶಕ್ತಿ ಆಗ್ಬೇಕು, ನಾವೆಲ್ಲರೂ ಒಂದಾಗಬೇಕು ಅಂದ್ರೆ ಹೆಂಗ್ ಸಾಧ್ಯ? ನಾವೆಲ್ಲರೂ ಸಮಾಜದ ಸಮಸ್ಯೆಗಳನ್ನ, ಸಮಾಜದ ಶತ್ರುಗಳನ್ನ ಒಂದೇ ರೀತಿನ ಗುರುತಿಸ್ಬೇಕು. ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಶತ್ರುಗಳು ಯಾರೋ ಟೋಪಿ ಹಾಕೊಂಡು ಗಡ್ಡ ಬಿಟ್ಕೊಂಡು ಒಂದು ಇದಾಕೊಳ್ಳೋದು, ಒಂದು ಬುರ್ಕಾ ಹಾಕೊಂಡು ಆ ಶತ್ರು ಅನ್ನೋದು ಸುಳ್ಳು. ಅವ್ರು ನಮ್ಮ ಶತ್ರು, ಅವರು ನಮ್ಮ ತರನೇ ಕಷ್ಟ ಅನುಭವಿಸ್ತಾ ಇದ್ದಾರೆ ಸಮಾನತಾವಾದಿಗಳು. ನಮಗೆ ಯಾವುದೋ ಒಂದು ಕೇಸರಿ ಜೆಂಡಾ ಅಥವಾ ಇದನ್ನ ಒಂದು ಘೋಷಣೆ ಕೂಗದೆ ಅವರೇ ನಮ್ಮ ಶತ್ರು. ನಮ್ಮ ಶತ್ರು ಯಾರು ಅಂತ ಜ್ಞಾಪಕ ಇಟ್ಕೊಳ್ಳಿ, ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ ನಮ್ಮ ಶತ್ರು. ಆ ವ್ಯವಸ್ಥೆ ಏನೇ ನಮಗೆ ಶತ್ರು ಆಗಿದೆ. ಇವತ್ತು ನಿನ್ನೆ ಅಲ್ಲ, 10 ವರ್ಷಗಳಿಂದ ಅಲ್ಲ, 10,000 ವರ್ಷಗಳಿಂದ, 10,000 ವರ್ಷಗಳಿಂದ ಪುರುಷ ಪ್ರಧಾನ ವ್ಯವಸ್ಥೆ ಇವತ್ತಿಗೂ ನಿಮಗೆ ಗೊತ್ತಿದೆ. ಈ ಹಳ್ಳಿನಲ್ಲಿ, ಬೇರೆ ಬೇರೆ ಕಡೆ ಊರುಗಳಲ್ಲಿ ಹೆಂಗೆ ಹುಡುಗಿ ಹೊಟ್ಟೆನಲ್ಲಿ ಇದ್ರೆ ಹೆಂಗೋ ಒಂದು ಮಾಡ್ಕೊಂಡು ನಾವು ಒಂದು ಹೊಟ್ಟೆನಲ್ಲೇ ಕೊಲ್ಲೋ ಸಾಧ್ಯತೆಗಳಿದೆ. ಆಮೇಲೆ ಬದುಕಿದಾಗ ಹುಡುಗನಿಗೆ ಸಿಗೋ ಅವಕಾಶಗಳು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಸ್ವತಂತ್ರದಲ್ಲಿ ಹುಡುಗಿಯರು ನಾವು ಕೊಡೋಣ. ನೈತಿಕತೆ ನಾವು ಹೇರ್ತೀವಿ, ಅವ್ರು ಹಾಕೊಳ್ಳೋ ಬಟ್ಟೆ, ಅವ್ರು ಮಾಡೋ ಮಾತು, ಪ್ರತಿಯೊಂದು ಅವ್ರ ಸ್ವತಂತ್ರ ಕಿತ್ಕೊಂತೀವಿ.
ಅದು ಇವತ್ತು ಜೀವಂತವಾಗಿದೆ, ನಿಮ್ಮೆಲ್ರಿಗೂ ಗೊತ್ತಿದೆ. ಅದು ಕೂಡ ನಮ್ಮ ಶತ್ರು. ಅದು ಬರೀ ಹೆಂಗಸರು ಹೋರಾಟ ಮಾಡಬೇಕು ಅಂತ ಅಲ್ಲ, ಸಮಾನತವಾದಿ ನಾವೆಲ್ಲರೂ ಮನುಷ್ಯರು. ಯಾರು ಉತ್ತಮ ಸಮಾಜ, ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ವಿಚಾರದಲ್ಲಿ ನಾವೆಲ್ಲರೂ ಹೋರಾಟ. ಮತ್ತೆ ಬ್ರಾಹ್ಮಣ್ಯದ ವ್ಯವಸ್ಥೆ 3,500 ವರ್ಷದಲ್ಲಿ ಏನ್ ನಮಗೆ ಇವತ್ತಿಗೂ ಕೂಡ ಏನೇನ್ ತರ, ಯಾರು ಇವತ್ತು ನಾನು ಎಲ್ಲ ಕಡೆ Karnataka ದಾದ್ಯಂತ ಸುತ್ತಾಡಿದೀನಿ, ಯಾರು ಇವತ್ತು ಗುಡಿಸಲಲ್ಲಿ ಬದುಕ್ತಾ ಇದ್ದಾರೆ ಹೆಚ್ಚಾಗಿ, ಯಾರು ಇವತ್ತು ಸ್ಲಮ್ಮಲ್ಲಿ ಬದುಕ್ತಾ ಇದ್ದಾರೆ, ಯಾರು ಊರಾಚೆ ಬದುಕ್ತಾ ಇದ್ದಾರೆ, ಯಾರು ಜಾಸ್ತಿ ಬಡತನದಲ್ಲ ದುರಂತ ಇದ್ದಾರೆ ಅಂದ್ರೆ ನನಗೆ ಹೇಳ್ಬೇಕು ಅಂದ್ರೆ ದಲಿತರು, ಆದಿವಾಸಿಗಳು, ಅಲೆಮಾರಿ ಸಮುದಾಯ, ನಾನಾ ಸಮುದಾಯದಿಂದ ಬರಲ್ಲ. ಆದ್ರೆ ಅದನ್ನು ಗುರುತಿಸಿ ನನಗೆ ಎಷ್ಟು ಲಾಭ ಸಿಕ್ಕಿದೆ ನನ್ನ ಹುಟ್ಟಿದಿಂದ ಸವಲತ್ತು, ನನ್ನ ತಂದೆ ತಾಯಿ ಶಿಕ್ಷಣದಿಂದ, ನನ್ನ ತಂದೆ ತಾಯಿ ತಾತ ಅಜ್ಜಿ ಲಾಭದಿಂದ, ಇವರಿಗೆ ಯಾಕೆ ಸಿಕ್ಕಿಲ್ಲ? ಅದು ಒಂದು ದೊಡ್ಡ ಅನ್ಯಾಯ. ಮತ್ತೆ ಈ ಬಂಡವಾಳಶಾಹಿ ವ್ಯವಸ್ಥೆ ಏನು ಇವತ್ತು ಖಾಸಗೀಕರಣ ಮಾಡಿಕೊಂಡು ಬೆಂಗಳೂರಿನಲ್ಲಿ ಶ್ರೀಮಂತರ ಹಾಸ್ಪಿಟಲ್ ಅಲ್ಲಿ ದುಡ್ಡು ಕೊಟ್ರೆ ನೀವು ಬದುಕ್ತೀರಾ, ಇಲ್ಲಿ ನಮಗೆ ಪಾವಗಡದಲ್ಲಿ ಒಂದು ಮಾಮೂಲಿ ಪ್ರೊಸೀಜರ್ಗೆ ಸಾಯೋ ಸಾಧ್ಯತೆಗಳಿದೆ. ಕೋವಿಡ್ ಸಂದರ್ಭ ನಮ್ಮೆಲ್ಲರಿಗೂ ಎಷ್ಟು ಕಷ್ಟ ಆಗತ್ತೆ, ಉದ್ಯೋಗ ಇಲ್ಲ ಇವತ್ತಿನ ದಿನ, ಎಲ್ಲರೂ ಬೆಂಗಳೂರಿಗೆ ಹೋಗಿ ಒಂದು ಬದುಕಕ್ಕೋಸ್ಕರ ಕೆಲಸ ಮಾಡಬೇಕು. ಆದ್ರೆ ಅಲ್ಲಿರೋ ಶ್ರೀಮಂತರು, ಅದಾನಿ ಅಂತವ್ರು, ಬೇರೆ ಬೇರೆ ಶ್ರೀಮಂತ ಜಾಗಕ್ಕೆ ಕೋವಿಡ್ ಸಂದರ್ಭದಲ್ಲಿ ಎರಡರಷ್ಟು ಮೂರಷ್ಟು ದುಡ್ಡು ಸಂಪಾದನೆ ಮಾಡ್ಕೊಂತಾ ಇದ್ದಾರೆ. ದೊಡ್ಡ ದೊಡ್ಡ ಶ್ರೀಮಂತರು ಅವ್ರಿಗೆ ಇನ್ನೂ ದುಡ್ಡು ಬರ್ತಾ ಇದೆ, ಅವ್ರು ಇನ್ನೂ ದುಡ್ಡು ಮಾಡ್ಕೊಂಡು ಅವ್ರ ಮಕ್ಕಳು ಮರಿ ಮಕ್ಕಳು ಎಷ್ಟೋ ದುಡ್ಡು ಮಾಡ್ಕೊಂತಾ ಇದ್ದಾರೆ. ಈ ವ್ಯವಸ್ಥೆ, ಈ ಬಂಡವಾಳಶಾಹಿ ವ್ಯವಸ್ಥೆ ನಮ್ಮೆಲ್ಲರಿಗೂ ಶತ್ರು. ಮತ್ತೆ ಈ ಬೇರೆ ಬೇರೆ ಶತ್ರು, ಮತ್ತೆ ನಮ್ಗೆ ಹಾಗೆ ಹಿಂದುತ್ವ, ಕೋಮುವಾದ, ಅದು ತಾಂಡವಾಡ್ತೆ, ಇದೆಲ್ಲ ನಮಗೆ ಬೇರೆ ಬೇರೆ ತರ ತಾರತಮ್ಯ. ನಾವು ನಮ್ಮ ಮೂಗ್ ತುದಿಗೆ ನೋಡೋದಷ್ಟೇ ಅಲ್ಲ, ಇಡೀ ಅನ್ಯಾಯದ ವ್ಯವಸ್ಥೆ ತಾರತಮ್ಯ. ಅಂದ್ರೆ ನಾವು ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಇವತ್ತಿನ ದಿನ ನಾವು ಉತ್ತಮ ಸಮಾಜ ಕಟ್ಟಬೇಕು ಅಂದ್ರೆ ನಮ್ಮ ಮೂಗ್ ತುದಿಗೆ ಏನ್ ಲಾಭ ಆಗತ್ತೆ ನಾವು ನೋಡೋದಲ್ಲ, ಒಂದು ಸಮಾನತೆಯ ಸಮಾಜ, ಒಂದು ಸಮ ಸಮಾಜಕ್ಕೆ ಏನು ಉತ್ತಮವಾಗತ್ತೆ ಅದರ ಪರವಾಗಿ ನಿಂತ್ಕೋಬೇಕು. ಎಲ್ಲ ವಿಚಾರದಲ್ಲೂ ಪ್ರತಿರೋಧ, ಪ್ರತಿರೋಧ. ಅಂಬೇಡ್ಕರ್ ಅಂದ್ರೆ ಪ್ರತಿರೋಧ, ಕಾಂಶಿರಾಮ್ ಪೆರಿಯಾರ್ ಅಂದ್ರೆ ಪ್ರತಿರೋಧ. ಪ್ರತಿರೋಧ ಅಂದ್ರೆ ಸಮಾಜದ ವ್ಯವಸ್ಥೆ ಅರ್ಥ ಮಾಡಿಕೊಂಡು ಅದರ ವಿರುದ್ಧ, ಅನ್ಯಾಯದ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡೋದು. ನಾವು ನೋಡಿ ಒಂದು ಡಾಕ್ಟರ್ ಹತ್ರ ಹೋಗ್ತೀವಿ, ಡಾಕ್ಟರ್ ಹತ್ರ ನಮ್ಮ ಕಾಯಿಲೆ ಇದೆ ಅಂತ ನಾವು ಅವ್ರ ಹತ್ರ ಮದ್ದು ಬೇಕು ಅಂತ ಹೋಗ್ತೀವಿ. ಡಾಕ್ಟರ್ ಕಾಯಿಲೆ ಸರಿಯಾಗಿ ಗುರುತಿಸದೇ ಇದ್ರೆ ಯಾವ ಮದ್ದು ಕೊಡ್ಬೇಕು ಅಂತ ಗೊತ್ತಾಗಲ್ವಲ್ಲ. ಸೊ ನಮಗೆ ಎಲ್ಲ ಅನ್ಯಾಯಗಳು ನಮಗೆ ಹೋರಾಟ ಮಾಡ್ಬೇಕು ಅದರ ವಿರುದ್ಧ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಪರಿಸರ ನಾಶ ನಡೀತಾ ಇದೆ, ಬೇರೆ ಬೇರೆ ತರ Cinema ಸ್ಟಾರ್ಗಳಿಗೆ ಎಷ್ಟು ನಾವು ಬೆಲೆ ಕೊಡ್ತೀವಿ, ಅವ್ರು ಮಾಡೋ ಕೆಲಸ ನೋಡಿ, ಅದರಿಂದ ನಾನು ಸಹ ದೊಡ್ಡ ಫಲಾನುಭವಿ. ಆದ್ರೆ ವಿಚಾರಗಳು ನಾವು ಗೌರವಿಸ್ಬೇಕು, ಬೇರೆ ಬೇರೆದೆಲ್ಲ ನಡೀತಾ ಇದೆ. ಸೊ ಅದರ ವಿರುದ್ಧ ನಾವು ಪ್ರತಿರೋಧ ವ್ಯಕ್ತಪಡಿಸ್ತೀವಿ. ಮತ್ತೆ ನಾನು ಇದರಲ್ಲೂ ಒಂದು ಉದ್ಯೋಗದ ಅಸಮಾನತೆ ಬಗ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಇವತ್ತಿನ ದಿನ ಮುಖ್ಯಮಂತ್ರಿಯವರು ಮಾತಾಡ್ತಾರೆ, ನಾನು ಶಿಕ್ಷಣದಿಂದ ಓದಿರೋದ್ರಿಂದ ಮುಖ್ಯಮಂತ್ರಿ ಆಗಿದ್ದೀನಿ, ನಾನು ಮುಖ್ಯಮಂತ್ರಿ ಓದಿಲ್ಲ ಅಂದ್ರೆ ಎಲ್ಲ ಒಂದ್ ಕಡೆ ದನ ಮೇಯಿಸೋದು ಎಮ್ಮೆ ಮೇಯಿಸೋದು ಮಾಡ್ತಾ ಇದ್ದಾರೆ. ಯಾಕೆ ಮುಖ್ಯಮಂತ್ರಿಯವರೇ ನಿಮ್ಮ ಕಣ್ಣಲ್ಲಿ ದನ ಮೇಯಿಸೋದು ಎಮ್ಮೆ ಮೇಯಿಸೋದು ಕಡಿಮೆ? ಯಾಕೆ ಬರೀ IAS KS ಅಥವಾ ನೀವು ಮುಖ್ಯಮಂತ್ರಿಯವರೇ ಮಾತ್ರ ನೀವು ಏನು ಉತ್ತಮನಾ? ಒಬ್ಬ ಒಳ್ಳೆ ಶಿಕ್ಷಣ ಪಡೆದು ಒಳ್ಳೆ ಜಾಗೃತರಾಗಿ ಇವತ್ತಿನ ದಿನ ಒಂದ್ ದನ ಮೇಯಿಸೋದು, ಕುರಿ ಮೇಯಿಸೋದು ಬೇರೆ ಬೇರೆ ರೀತಿ ಆಟೋಮೇಷನ್ ಉತ್ತಮಗೊಳ್ಳುವ ಯೋಚನೆ ಮಾಡಬಹುದು. ನಮಗೆ ಉದ್ಯೋಗದಲ್ಲೂ ದೊಡ್ಡ ಮಟ್ಟದ ಅಸಮಾನತೆ ಇದೆ. ಏನ್ ನಮಗೆ ಬರೀ IT ನಲ್ಲಿ ಇಂಗ್ಲಿಷ್ ನಲ್ಲಿ ಮಾತಾಡಿದ್ರೆ, ಬರೀ ನಮಗೆ IAS KS ಮಾಡಿದ್ರೆ, ಬರೀ Cinema ನಟ Cricket ಆಟಗಾರರು ಮಾಡಿದ್ರೆ ದುಡ್ಡು ಮಾಡಿಕೊಂಡ್ರೆ ಇವ್ರು ಮಾತ್ರ ಶ್ರೇಷ್ಠ. ಒಬ್ಬ ಕೃಷಿ ಮಾಡೋನು, ಒಬ್ಬ ಚಪ್ಪಲಿ ಹೊಳೆಯೋನು, ಒಬ್ಬ ಪೌರ ಕಾರ್ಮಿಕರು, ಇವರು ಕನಿಷ್ಠ. ಈ ಉದ್ಯೋಗದ ಅಸಮಾನತೆಯೂ ಬಹಳ ದೊಡ್ಡ ಅಸಮಾನತೆ. ನಮಗೆ ಶಿಕ್ಷಣದ ಗುರಿ ಅಂದ್ರೆ ಬರೀ ನಾವು ಬೆಳಿಬೇಕು ವೈಯಕ್ತಿಕವಾಗಿ ಅಲ್ಲ, ವ್ಯವಸ್ಥೆಯಲ್ಲಿ ನಾನು ದುಡ್ಡು ಮಾಡ್ಕೋಬೇಕು ಅಲ್ಲಿ ಸರಿ ಹೋಗ್ಬಿಡುತ್ತೆ, ವ್ಯವಸ್ಥೆಯಲ್ಲಿ ನಾನು ಒಂದು ಉತ್ತಮ ಕೆಲಸ ಸರಿ ಹೋಗುತ್ತೆ ಅಲ್ಲ. ವ್ಯವಸ್ಥೆಯಲ್ಲಿ ಎಲ್ಲಾ ಕಷ್ಟಗಳು ಸರಿಪಡಿಸಿ ಸಮಾನತೆ ತರಬೇಕು. ನನ್ನ ಕೆಲ್ಸಕ್ಕೂ ಅಷ್ಟೇ ಬೆಲೆ ಸಿಗ್ಬೇಕು, ಅವನ ಕೆಲಸ ಅವಳ ಕೆಲಸನೂ ಅಷ್ಟೇ ಬೆಲೆ ಸಿಗ್ಬೇಕು. ಆ ಒಂದು ಉದ್ದೇಶ ಇಟ್ಕೊಂಡು ಸಾಮಾಜಿಕವಾಗಿ ನಾವು ಹೋರಾಟ ಮಾಡೋದು, ಆ ಆಲೋಚನೆ ಇಟ್ಕೊಂಡು ನಾವು ಕಟ್ಟಬೇಕು. ಮತ್ತೆ ನೋಡಿ, ಬೆಂಗಳೂರಿನಲ್ಲಿ ದುಡ್ಡಿಲ್ಲ ಅಂತಾರೆ, ಆದ್ರೆ ದೊಡ್ಡ ಮಟ್ಟಕ್ಕೆ ಇವಾಗ ಒಂದ್ ಎರಡನೇ ಏರ್ಪೋರ್ಟ್ ಕಟ್ತಾ ಇದೆ. ಎರಡನೇ ಏರ್ಪೋರ್ಟ್, ಮೊದಲನೇ ಏರ್ಪೋರ್ಟ್ ನೀವೇನಾದ್ರು ನೋಡಿದ್ದೀರಾ ನನಗೆ ಗೊತ್ತಿಲ್ಲ. ಮೊದಲನೇ ಏರ್ಪೋರ್ಟ್ ಎಷ್ಟು ಬೃಹತಾಕಾರವಾಗಿದೆ, ಅದನ್ನು ಬೆಳೆಸಿ T1, T2, T3 ಅಂತ ಬೆಳೆಸ್ತಾ ಇದ್ದಾರೆ. ಇವಾಗ ಮತ್ತೊಂದು ಏರ್ಪೋರ್ಟ್ ಬೇಕಾಗುತ್ತೆ. ಏರ್ಪೋರ್ಟ್ ಯಾರಿಗೆ? ಈ ವ್ಯವಸ್ಥೆ ಶ್ರೀಮಂತರಿಗೆ, ಆಳ್ತಿರೋ ವರ್ಗಕ್ಕೆ, ಇವ್ರಿಗೆ ಲಾಭ ಮಾಡ್ಕೊಡ್ತಾರೆ. ಪಾವಗಡದಲ್ಲಿರೋ ಜನನ ಅವರು ಮರೀತಾರೆ. ನಮಗೆ ಈ ಒಂದು ಏರ್ಪೋರ್ಟ್ ಮಾಡಿದ್ರೆ ಏನ್ ಬೇಕು? 4,500 ಎಕರೆ ಭೂಮಿ ಬೇಕು. ಬೆಂಗಳೂರಿನ ಶ್ರೀಮಂತರ ಪರವಾಗಿ ಅದ್ ಬೇಕಾ, ದುಡ್ಡು ಬೇಕಾಗತ್ತೆ. ರೈತರ ಭೂಮಿನೂ ಕಿತ್ಕೊಂತಾರೆ, ಭೂ ಮಾಫಿಯಾಗಳಿಗೆ ಲಾಭ ಆಗತ್ತೆ, ಇವ್ರ ಮಕ್ಕಳು ಮೊಮ್ಮಕ್ಕಳಿಗೆ ಲಾಭ ಆಗತ್ತೆ. ನಮಗೆ ಜನರಿಗೆ ಒಂದು ಎರಡನೇ ಏರ್ಪೋರ್ಟ್ ಇಂದ ಏನ್ ಲಾಭ? ಯಾರಿಗ್ ಲಾಭ? ನಮ್ಮ ತೆರಿಗೆ ಹಣ ಎಲ್ಲೋಗ್ತಾ ಇದೆ? ಈ ಗುರಿ ಯಾವ ಕಡೆ ಇದೆ? ಇದೆಲ್ಲ ಪ್ರತಿಯೊಂದು ನಾವು ಪ್ರಶ್ನೆ ಮಾಡಿ ನಾವು ಜಾಗೃತ ಮೂಡಿಸೋರಾಗಿರ್ಬೇಕು. ನಮಗೆ ಉತ್ತಮವಾಗಿ ಈ ಸಿದ್ಧಾಂತ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿನ ಸಮಾನತೆ, ಅದು ವಿಶ್ವದ ಸಿದ್ಧಾಂತ. ಅದು ಪ್ರಪಂಚದ ಎಲ್ಲೇ ಹೋದ್ರೂ ನಾವು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ನಾವು ಉತ್ತಮ ಸಮಾಜ ಕಟ್ಬೋದು. ಆದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಆ ಉತ್ತಮ ಸಮಾಜ ಪ್ರಪಂಚಕ್ಕೆ ಹೋಗಿ ಕಟ್ಟೋದಲ್ಲ, ನಮ್ಮ ಮನೆ ಹತ್ರನೇ ಕಟ್ಟೋದು, ನಮ್ಮ ಸುತ್ತಮುತ್ತನೇ ಕಟ್ಟೋದು, ನಮ್ಮ ನಡವಳಿಕೆನಲ್ಲೇ ಕಟ್ಟೋದು, ನಮ್ಮ ಜಾಗಗಳಲ್ಲಿ ಕಟ್ಟಿ ನಮ್ಮ ಜನ ಕಷ್ಟದಲ್ಲಿರೋರಿಗೆ ನಾವು ಸಹಾಯ ಮಾಡಿದ್ರೆ ಅದು ಒಂದು ಉತ್ತಮ ಆಲೋಚನೆ ಆಗತ್ತೆ. ಅದನ್ನು ಹರಿರಾಮ್ ಅವರು, BPS, Kencha, ಇಲ್ಲಿರೋ ಪ್ರತಿಯೊಬ್ಬರು ಅವರ ರೀತಿನಲ್ಲಿ ವಾಪಸ್ ಕೊಡ್ತಾ ಇದ್ದಾರೆ. ಜನಜಾಗೃತಿ, ಸಮಾಜ ಸೇವೆ, ಹೋರಾಟ ಮತ್ತೆ ಈ ವಿಚಾರಗಳ ಮುಖಾಂತರ ಮಾಡ್ತಾ ಇದ್ದಾರೆ. ನಮ್ಮನ್ನ ಯಾವ್ದಾದ್ರು ಒಗ್ಗಟ್ಟು ಮಾಡಬೇಕು ಅಂದ್ರೆ ಸ್ನೇಹಿತರೆ, ನಮ್ಮ ಜಾತಿಯಿಂದ ಒಗ್ಗಟ್ಟಲ್ಲ, ನಮ್ಮ ಊರಿಂದ ಒಗ್ಗಟ್ಟಲ್ಲ, ನಮ್ಮ ಏನೋ ಒಂದು ಹಾಕೊಳ್ಳೋ ಶಾಲಿಂದ ಒಗ್ಗಟ್ಟಲ್ಲ, ನಮ್ಮ ಸಿದ್ಧಾಂತದ ಒಗ್ಗಟ್ಟು. ಅವಾಗ ಏನಾಗುತ್ತೆ, ನಾವೆಲ್ಲ ಒಂದೇ ರೀತಿ ಯೋಚನೆ ಮಾಡ್ತೇವೆ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ, ನಾವೆಲ್ಲ ದೊಡ್ಡ ಶಕ್ತಿ ಆಗ್ತೀವಿ. ಅದನ್ನ ನಾವು ಮಾಡಿ ಕಟ್ಟೋದ್ರೆ ಬಹಳ ಮುಖ್ಯ ಆಗತ್ತೆ. ಅದನ್ನ ನಮಗೆ ಬಾಬಾ ಸಾಹೇಬರು, ತಂದೆ ಪೆರಿಯಾರ್, ಕಾಂಶಿರಾಮ್ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಹರಿರಾಮ್ ಅವರು ಮುಂದುವರಿಸ್ತಾರೆ. ನಾವು ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ. ನಾನು ಹೋದ್ಸರಿ ಒಂದು 4-5 ತಿಂಗಳ ಹಿಂದೆ ಬಂದಿದ್ದೆ, ಅವಾಗಲೂ ಕೂಡ Karnataka ವಿತರಣೆ ಪ್ರಾಸೆಸ್ ಅಲ್ಲಿತ್ತು. ಇವಾಗಲೂ ಜಾಸ್ತಿ ಜನ ರೀಚ್ ಮಾಡ್ತಾ ಇದ್ದಾರೆ. ಇದು ಬಹಳ ಒಳ್ಳೆ ಬೆಳವಣಿಗೆ. ನಮಗೆ ನ್ಯಾಯ ಅಂದ್ರೆ ಯಾರ ಕಷ್ಟ ಆಗಿದೆಯೋ ಅವ್ರು ಜಾಸ್ತಿ ಪಡಿಬೇಕು. ಯಾರಿಗೆ ಜಾಸ್ತಿ ಸಿಕ್ಕಿದ್ಯೋ ಅದು ನನ್ನಂತವನು, ಇಲ್ಲೆಲ್ಲರಿಗಿಂತ ಜಾಸ್ತಿ ಸಿಕ್ಕಿದೀನಿ, ನನ್ನ ಬೆವರಿಂದ ಅಲ್ಲ, ಬೆವರು ಸುರಿಸೋರು ಏನೂ ಸಿಗಲ್ಲ. ಅದು ಒಂದು ಹುಟ್ಟಿರೋದ್ರಿಂದ, ಅದು ಈ ಅಸಮಾನತೆಯ ವ್ಯವಸ್ಥೆಯಿಂದ, ಅದು ಒಂದು ಕೊಳಕು ಭೇದ ಭಾವನೆಯಿಂದ ಜಾಸ್ತಿ ವಾಪಸ್. ಸೊ ಆ ನಿಟ್ಟಿನಲ್ಲಿ ನಾನು ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ. ಒಂದು ಸಮ ಸಮಾಜಕ್ಕೋಸ್ಕರ ಹೋರಾಟ ಮಾಡೋಣ. ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ವೈಜ್ಞಾನಿಕತೆಯ ವಚನ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲ ಒಣಗಿರೋ ಮರ ಮೆಚ್ಚದವರು ನಿನ್ನನ್ನತ್ತ ಬಲ್ಲರು ಕೂಡಲ ಸಂಗಮ ದೇವ. ಬಹಳ ಸಂತೋಷ ಆಯಿತು. ಎಂದೆಂದಿಗೂ ಈ ಹೋರಾಟ ಮುಂದುವರ್ಸೋಣ. ಜೈ Karnataka, ಜೈ ಭೀಮ್.